ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಒಂದು ದೇವಿಗೆ ತುಂಬಾ ಇಷ್ಟವಾದಂಥ ಪಾಯಸ ಮಾಡ್ತಾಯಿದ್ದೀನಿ, ಅದು ಅಕ್ಕಿ ಪಾಯಸ. ಅಕ್ಕಿ ಅನ್ನ ಪಾಯಸ ಅಂದರೆ ತುಂಬಾ ಇಷ್ಟ ದೇವಿಗೆ, ಅದನ್ನು ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಮತ್ತು ಅದರದ್ದು ಎರಡರಷ್ಟು ಹಾಲು ತೊಗೊಂಡಿದ್ದೀನಿ, ಆಮೇಲೆ ಹಾಕ್ಕೊಳ್ಳೋಣ ಅಂತ. ಮತ್ತು ಬಾದಾಮಿ ಗೋಡಂಬಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಏಲಕ್ಕಿ ಪುಡಿ, ಜಾಯಿಕಾಯಿ ಪುಡಿ, ಮತ್ತು ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತಾಯಿಲ್ಲ, ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳಿ, ಸ್ವಲ್ಪ ತುಪ್ಪ. ಇವಾಗ ಮೊದಲಿಗೆ ನಾವು ಒಂದು ಕುಕ್ಕರ್ಗೆ ಅಕ್ಕಿನ ನಾನು ತೊಳೆದು ಚೆನ್ನಾಗಿ ನೆನೆಸಿಟ್ಟಿದ್ದೆ. ನೆನೆಸಿಟ್ರೆ ಅಕ್ಕಿ ತುಂಬ ಸ್ಮೂತಾಗಿ ಬೇಯುತ್ತಲ್ವ, ತು ಪಾಯಸ ತುಂಬ ಟೇಸ್ಟ್ ಬರುತ್ತೆ. ಹಾಗೆಯೇ ಹಾಕ್ಬಿಟ್ರೆ ಬೇಯೋದು ಲೇಟಾಗುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತು ಇಲ್ಲಿ ಅಕ್ಕಿ ಎಷ್ಟು ತೊಗೊಂಡಿದ್ನೋ ಅದರಲ್ಲಿ ಎರಡು ಬೌಲಷ್ಟು ನಾನಿಲ್ಲಿ ಹಾಲನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ಜಾಸ್ತಿ ನೀರು ಮಿಕ್ಸ್ ಮಾಡಬಾರ್ದು, ಹಾಲಲ್ಲೇ ಬೇಯಬೇಕು ಅನ್ನ, ಆವಾಗ ತುಂಬಾ ಚೆನ್ನಾಗಿರುತ್ತೆ ಪಾಯಸ. ನಾವು ಮನೇಲಿ ಶುಕ್ರವಾರ ಮಂಗಳವಾರ ಪೂಜೆ ಮಾಡುವಾಗ ದೇವರೆಡೆಗೆ ಈ ರೀತಿ ಅಕ್ಕಿ ಪಾಯಸ ಮಾಡಿರೋದ್ರಿಂದ ದೇವಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನಿವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಮಾಡ್ತಾಯಿದ್ದೀನಿ. ಇವಾಗ ಗ್ಯಾಸ್ ಹಚ್ಚಿ ನಾನು ಮತ್ತು ನೀರು ಹಾಲು ಎರಡನ್ನೂ ಮಿಕ್ಸ್ ಮಾಡಿಟ್ಕೊಂಡಿರೋ ಅಂಥ ಕುಕ್ಕರ್ನ ಇಟ್ಟು ಲಿಡ್ಡನ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾವು ಜಾಸ್ತಿ ಇವಾಗಲೇ ಹಾಲು ಹಾಕ್ಕೊಂಬಿಟ್ರೆ ವಿಷಲ್ಲು ಬರುವಾಗ ಹಾಲೆಲ್ಲ ಹೊರಗಡೆ ಚೆಲ್ಲೋಗ್ಬಿಡುತ್ತೆ. ಹಾಗಾಗಿ ನಾನು ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅಷ್ಟು ಬೇಯೋವಷ್ಟು ಮಾತ್ರ ಹಾಲನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ನಾನಿಲ್ಲಿ ಒಂದು ಎರಡು ವಿಷಲ್ಲು ಹಾಕಿಸ್ತಾ ಇದ್ದೀನಿ. ಅಕ್ಕಿನ ನಾವು ನೆನೆಸಿಟ್ರೆ ಬೇಗನೆ ಆಗುತ್ತೆ, ಇಲ್ಲಾಂದರೆ ತುಂಬ ವಿಷಲ್ ಹಾಕಿಸ್ಬೇಕಾಗುತ್ತೆ. ಇವಾಗ ಎರಡು ವಿಷಲ್ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದು ತಣ್ಣಗಾಗಕ್ಕೆ ಬಿಡೋಣ. ನೋಡಿ ಇವಾಗ ತಣ್ಣಗಾಗಿದೆ. ಇವಾಗ ನೋಡಿ ಕರೆಕ್ಟಾಗಿ ರೈಸು ಆಗಿದೆ. ಇವಾಗ ನಾವು ಇದಕ್ಕೆ ಮತ್ತೆ ಇನ್ನೂ ಒಂದು ಗ್ಲಾಸಷ್ಟು ಹಾಲನ್ನು ಹಾಕ್ಕೊಳ್ಳೋಣ. ಅಂದರೆ ನಿಮಗೆ ಗಟ್ಟಿ ತೆಳುವು ಎಷ್ಟು ಬೇಕು ಅಂತ ನೋಡಿಕೊಂಡು ನೀವು ಹಾಕ್ಕೋಬೋದು. ತೀರಾ ಗಟ್ಟಿ ಆದ್ರೂ ಅದು ಪೊಂಗಲ್ ಥರ ಆಗಿಬಿಡುತ್ತೆ, ತೀರಾ ತೆಳುವಾದ್ರೂ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಒಂದು ಮೀಡಿಯಮಲ್ಲಿ ಮಾಡಬೇಕಾಗುತ್ತೆ. ಇವಾಗ ಹಾಲನ್ನು ನಾನು ಸ್ವಲ್ಪ ಕಾಯಿಸ್ಬಿಟ್ಟು ಹಾಗೆ ಎತ್ತಿಟ್ಕೊಂಡಿದ್ದೆ, ಆಮೇಲೆ ಹಾಕೋಣ ಅಂತ. ಇವಾಗ ಗ್ಯಾಸ್ ಹಚ್ಚಿ ನೋಡಿ ಆ ಹಾಲು ಹಾಕ್ಕೊಂಡಾದ್ಮೇಲೆ ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ನೀವು ಬೆಲ್ಲನ ಹಾಕೋಬೋದು, ನಾನು ತೊಗೊಂಡಿರೋ ಸಕ್ಕರೆ ಜಾಸ್ತಿ ಆಗುತ್ತೆ, ನಾನು ಹಂಗಾಗಿ ಒಂದು ಅರ್ಧ ಬೌಲಷ್ಟು ಹಾಕಿದ್ದೀನಿ. ಯಾಕೆಂದರೆ ನಾನು ತುಂಬ ಸ್ವೀಟ್ ಆಗಿಬಿಡುತ್ತೆ, ಹಾಗಾಗಿ ಒಂದು ಮುಕ್ಕಾಲಷ್ಟು ಸಕ್ಕರೆ ಹಾಕ್ಕೊಂಡ್ರು ಆಯಿತು. ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂದರೆ, ಇಲ್ಲಾಂದರೆ ಒಂದು ಅರ್ಧ ಕಪ್ ಆದ್ರೂ ನಾರ್ಮಲಾಗಿರುತ್ತೆ ಸ್ವೀಟು. ಈಗ ನೋಡಿ ಕರೆಕ್ಟಾಗಿ ಇದು ಹದ ಕರೆಕ್ಟಾಗಿದೆ, ಈ ರೀತಿ ಇರಬೇಕು.
ಒಂದು ಒಂಥರ ಪಾಯಸ ಕರೆಕ್ಟ್ ಹದ ಬರುತ್ತೆ. ಇವಾಗ ನಾವು ತುಂಬ ಹಾಲು ಹಾಕಿದ್ರೂ ಬರೀ ಹಾಲು ಹಾಲೇ ಇರುತ್ತೆ, ರೈಸ್ ಇರಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಆವಾಗಲೇ ಟೇಸ್ಟ್ ಬರೋದು. ಹಾಲು ಚೆನ್ನಾಗಿ ಕಾಯ್ದಷ್ಟು. ಏನಪ್ಪ ಅಂದರೆ ನಾವು ಸ್ವಲ್ಪ ಸ್ವೀಟನ್ನು ಏನಕ್ಕೆ ಕಡಿಮೆ ಮಾಡ್ಕೋಬೇಕು ಅಂತಂದರೆ ಹಾಲಲ್ಲಿ ಆಲ್ಮೋಸ್ಟು ಸ್ವೀಟು ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವೀಟ್ ಕಡಿಮೆ ಹಾಕ್ಕೊಂಡ್ರೆ ನಮಗೆ ಪಾಯಸ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ತುಂಬ ಸ್ವೀಟ್ ಆಗಿಬಿಟ್ರು ತಿನ್ನೋದಕ್ಕಾಗಲ್ಲ. ಇವಾಗ ಸ್ವಲ್ಪ ಜಾಯಿಕಾಯಿ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಬರೀ ಏಲಕ್ಕಿ ಪುಡಿ ಹಾಕಿದ್ರೂ ನಡೆಯುತ್ತೆ. ಇವಾಗ ನಾನು ಅದ್ರ ಜೊತೇಲಿ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಇದು ಶುಗರು ನಾವು ಹಾಕಿದ್ದೀವಲ್ವ, ಅದು ಫ್ಲೇವರ್ ಕರೆಕ್ಟಾಗಿ ನಮಗೆ ಟೇಸ್ಟ್ ಸಿಗುತ್ತೆ. ಇಲ್ಲಾಂದರೆ ತುಂಬಾ ಸ್ವೀಟ್ ಸ್ವೀಟ್ ಥರ ಒಂಥರ ತಿನ್ನೋದಕ್ಕೆ ಆಗಲ್ಲ, ಮಕ್ಕೊಡ್ದಂಗೆ ಆಗುತ್ತೆ ಅಂತಾರಲ್ಲ, ಆ ರೀತಿ ಆಗಿಬಿಡುತ್ತೆ. ಅದಕ್ಕೆ ಜಾ ಸ್ವಲ್ಪ ಜಾಯಿಕಾಯಿ ಪುಡಿ, ಏಲಕ್ಕಿ ಪುಡಿ ಮತ್ತು ಶುಂಠಿ ಪುಡಿ ಇದ್ರೂ ತುಂಬಾ ಒಳ್ಳೆಯದು. ಅದನ್ನು ಹಾಕಿದ್ರೆ ಪಾಯಸಗಳಿಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಇನ್ನು ಅಂದರೆ ಒಣ ಶುಂಠಿ ಪುಡಿ ಬರುತ್ತೆ, ಅದನ್ನು ನಾವು ಹಾಕೋದ್ರಿಂದ ಸ್ವೀಟ್ಗಳಿಗೆ ತುಂಬ ಟೇಸ್ಟ್ ಬರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಪಕ್ಕದ ಸ್ಟವ್ಗೆ ಎತ್ತಿಟ್ಕೊಳ್ಳೋಣ. ಈಗ ಒಂದು ಚಿಕ್ಕದೊಂದು ಪ್ಯಾನ್ ಇಟ್ಕೊಂಡು ಒಂದು ಒಂದು ಅರ್ಧ ಸ್ಪೂನ್ ಆದರೂ ಓಕೆ, ಇಲ್ಲ ನಿಮಗೆ ತುಪ್ಪ ಜಾಸ್ತಿ ಇಷ್ಟ, ಕೆಲವ್ರಿಗೆ ಹಾಲು ತುಪ್ಪ ಕಂಡ್ರೆ ತುಂಬಾ ಇಷ್ಟ ಇರುತ್ತೆ, ಅಂಥವ್ರು ಒಂದೆರಡು ಸ್ಪೂನ್ ಹಾಕಿ ಮಾಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕಿದ್ದೀನಿ. ಮತ್ತು ಇಲ್ಲಿ ಗೋಡಂಬಿ ಮತ್ತು ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಅಂದರೆ ಹಾಲು ತುಪ್ಪ ಹಾಕಿದ್ರೆ ತುಂಬಾ ಟೇಸ್ಟು ಚೆನ್ನಾಗಿದ್ದೇ ಇರುತ್ತೆ. ಮತ್ತು ದೇವರಿಗಂತೂ ಸಖತ್ತು ಇಷ್ಟ ಇಷ್ಟವಾದಂಥ ಸ್ವೀಟು. ಹಾಗಾಗಿ ಇವಾಗ ನೋಡಿ, ನಾನು ಗೋಡಂಬಿ ಬಾದಾಮಿ ಹುರಿದಿರೋದು ತೆಗೆದು ನಾನು ಮತ್ತು ಹಾಲು ಅಕ್ಕಿ ಅನ್ನ ಮಾಡ್ಕೊಂಡಿದ್ನಲ್ಲ ಅದನ್ನು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಬಾದಾಮಿ ಗೋಡಂಬಿ ಹುರಿದಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಈಗ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಏಕೆಂದರೆ ತುಪ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಕುದೀಲಿಲ್ಲ ಅಂದರೆ ಆ ತುಪ್ಪ ಎಲ್ಲ ಮೇಲ್ಗಡೆ ಹಾಗೆ ಉಳಿದ್ಬಿಡುತ್ತೆ. ಹಾಗಾಗಿ ನೀವು ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಕಾಯಿ ತುರಿ ಅಥವಾ ಕೊಬ್ಬರಿ ತುರಿ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಬೇಡ ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಲಾಸ್ಟಿಗೆ ಚೆನ್ನಾಗಿ ಕುದಿಯುವಾಗ ಸ್ವಲ್ಪ ಕೊಬ್ಬರಿ ತುರಿನ ತುರಿದ್ಬಿಟ್ಟು ಹಾಕ್ಕೋತಾ ಇದ್ದೀನಿ.
ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಅದ್ರ ಜೊತೆಲಿ ಸ್ವಲ್ಪ ಕೊಬ್ಬರಿ ತುರಿನ ಆ್ಯಡ್ ಮಾಡಿಕೊಂಡೆ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಇವಾಗ ರೆಡಿ ಆಯಿತು. ಇದಕ್ಕೆ ನೀವು ಬೇಕು ಅಂದರೆ ಬಾದಾಮ್ ಪುಡಿನೂ ನೀವು ಮಿಕ್ಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ದೇವರ ನೈವೇದ್ಯಕ್ಕೆ ರೆಡಿ ಆಯಿತು ಅಕ್ಕಿಯನ್ನು ಪಾಯಸ. ಹೀಗೆ ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.